ನಾನು ಡೈರೆಕ್ಟರ್ ಸರ್ಗೆ ಅಲ್ಲಿ ಸೆಟ್ಟಲ್ಲಿ ಯಾವಾಗಲೂ ತಮಾಷೆ ಮಾಡ್ತಾ ಇದ್ದೆ, ನಾ ಪೆಣ್ಣೆ ಮೀನಾ ಕುಮಾರಿ. So thank you. ಇದು ನನ್ನ ಹೊಸ ಐಡೆಂಟಿಟಿ ಆಫ್ಟರ್ ಕಿರುಗೂರಿನ ಗಯ್ಯಾಳಿಗಳು. ಆವಾಗ ಯಾ ಎಲ್ಲಿ ಹೋದ್ರು ಗಯ್ಯಾಳಿ ಸುಕೃತ ಅಂತ ಒಂದು ಟ್ಯಾಗ್ಲೈನ್ ಆಗೋಗಿತ್ತು. ಬಟ್ ಈಗ ಮ್ಯಾಕ್ಸ್ ಇಂದ ಮ್ಯಾಕ್ಸ್ ಸುಕೃತ ಅಥವಾ ಮ್ಯಾಕ್ಸ್ ಮೀನಾ ಕುಮಾರಿ ಅಂತ ಫೇಮಸ್ ಆಗ್ತದೆ. ಸೊ thank you ಈ ಹೊಸ ಪರಿಚಯಕ್ಕೆ. Thank you so much sir, thank you. And ಎಲ್ಲ ಟೀಮ್ ಮೆಂಬರ್ಸ್ಗೂ ತುಂಬ ತುಂಬ thanks. Found nice friends, ಎಲ್ಲ ಅಮೇಝಿಂಗ್ ಫ್ರೆಂಡ್ಸ್ ಸೆಟ್ಟಲ್ಲಿ. ಚಂದ್ರು ಸರ್ ಬಗ್ಗೆ ಹೇಳಬೇಕು. ನಿಮ್ಗೆ ಎಷ್ಟು ಜನರಿಗೆ ಗೊತ್ತು ನಮ್ಮ ಚಂದ್ರು ಸರ್, ನಮ್ಮ D O P Chandru sir? Sir, you are the sweetest actually on the set. Shivakumar sir ಇಲ್ಲ, ಮನು ಇಲ್ಲ, but yeah, missing them. I think ಅವ್ರು ಸದ್ಯದಲ್ಲಿ ಬರ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಇದ್ದಾರೆ ಸ್ವಲ್ಪ. ಆ, ನಮ್ಮ ಮಂಜು ಮೌರ್ಯ ಸರ್, ನಮ್ಮ ತಮಿಳ್ ಟು ಕನ್ನಡ ಟ್ರಾನ್ಸ್ಲೇಷನ್ ಇವರಿಂದ ಆಗ್ತಿತ್ತು. So thank you. And direction department ಎಲ್ಲ ಅಲ್ಲಿದ್ದಾರೆ. Thank you so much. Amazing journey ನಮ್ಮೆಲ್ಲರಿಗೂ. ಮ್ಯಾಕ್ಸ್ MAXiMUM ಖುಷಿಯಾಗಿದ್ದೀವಿ. So thank you again.